Hi, welcome back to Sanjeevana Adigemane. ಎಲ್ಲರೂ ಹೆಂಗಿದ್ದೀರಿ? ಇವತ್ತು ನಮ್ಮ ಅಡುಗೆ ಮನೆಯೊಳಗೆ ರುಚಿಯಾದ ಬದನೆಕಾಯಿ ಮತ್ತು ಹೀರೆಕಾಯಿ ದೋಸೆ ಹೇಗೆ ಮಾಡೋದಂತ ನೋಡೋಣಂತ ಬರ್ರಿ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಾಮೆಂಟ್, ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಮೊದಲಿಗೆ 1 ಕಪ್ ಅಕ್ಕಿನ ಚೆಂದಾಗಿ ನೀರನ್ನ ತೊಳೆದು 1ರಿಂದ 2 ಗಂಟೆಗಳ ಕಾಲ ನೆನೆಸಿಡಬೇಕು. ನೀವು ಯಾವ್ದಾರ ಅಕ್ಕಿ ತೊಗೋಬೋದು, ಇದೇ ಅಕ್ಕಿ ಅಂತೇನಿಲ್ಲ. 1.5 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರ್ ತೊಗೊಂಡೀನಿ. ಅದ್ರ ಬದಲು ನೀವು ಹೋಲ್ ಧನಿಯಾನು ತೊಗೋಬೋದು. ಸ್ವಲ್ಪ ಬೆಲ್ಲ, ಒಂದು ಅಡಿಕೆ ಬೆಟ್ಟದಷ್ಟು ಹುಣಸೆಹಣ್ಣು ನೆನೆಸಿಟ್ಟೀನಿ. ನೀವು ಹಾಗೇನ ಹಾಕ್ಕೋಬೋದು, ನೆನೆಸಿಡಲೇಬೇಕು ಅಂತ ಏನಿಲ್ಲ. ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಹೀರೆಕಾಯಿ, ಬದನೆಕಾಯಿ, ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ, ಹಾಗೆ ಡೆಸಿಕೇಟೆಡ್ ಕೊಕೊನಟ್ ತೊಗೊಂಡಿನಿ. ಫ್ರೆಶ್ ಕೊಕೊನಟ್ ತೊಗೊಂಡ್ರೆ ಬೆಟರು. ಈಗ ಕೆಲವೊಂದು ಸಾಮಗ್ರಿಗಳನ್ನು ರುಬ್ಕೊಳ್ಳೋಣಂತೆ. ಮಿಕ್ಸಿಗೆ ಫಸ್ಟು ನೆನೆಸಿದ ಅಕ್ಕಿನ ಹಾಕ್ಕೊಳ್ಳಿಕತ್ತೀನಿ ನಾನು. ಅದಾದಮೇಲೆ ಹುಣಸೆಹಣ್ಣು, ನೆಕ್ಸ್ಟು ಧನಿಯಾ ಪೌಡ್ರ್ ಹಾಕ್ಕೊಳ್ಳಿಕತ್ತೀನಿ, ಕೊತ್ತಂಬರಿ ಕಾಳು ಪೌಡ್ರು. ಅದಾದಮೇಲೆ ಖಾರ ಪುಡಿ ಹಾಕ್ಕೊಂಡೆ. ನೀವು ಖಾರ ಪುಡಿ ಬೇಡ ಅಂದರೆ ಫ್ರೆಶ್ ಕೆಂಪು ಮೆಣಸಿನ್ಕಾಯಿನೂ ಸಹಿತ ನೀರಿನಲ್ಲಿ ನೆನೆಸಿಟ್ಟು ಹಾಕ್ಕೋಬೋದು. ಸೊ ಕೊತ್ತಂಬರಿ, ನೆಕ್ಸ್ಟು ಒಂದು 4 ಎಸಳು ಕರಿಬೇವು ಹಾಕ್ಕೊಂಡೆ. ಇದಾದಮೇಲೆ ಅರಿಶಿನ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿಕತ್ತೀನಿ. ಇದಾದಮೇಲೆ ಬೆಲ್ಲ, ಅಂದರೆ ಬ್ಯಾಲೆನ್ಸ್ ಮಾಡ್ತದೆ. ಹುಳಿ, ಉಪ್ಪು, ಖಾರ ಹಾಕಿರ್ತೀವಲ್ಲ, ಬೆಲ್ಲ ಹಾಕಿದ್ರೆ ಸ್ವಲ್ಪ ಬ್ಯಾಲೆನ್ಸ್ ಆಗ್ತದೆ. ಜೊತೆಗೆ ಡೆಸಿಕೇಟೆಡ್ ಕೊಕೊನಟ್ಟು, ಫ್ರೆಶ್ ಕೊಕೊನಟ್ ಹಾಕ್ಕೊಂಡ್ರೆ ಬೆಟರು. ನನ್ನ ಹತ್ರ ಡೆಸಿಕೇಟೆಡ್ ಕೊಕೊನಟ್ ಇತ್ತು, ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಜಾಸ್ತಿ ನೀರು ಹಾಕಬಾರ್ದು. ಹಿಟ್ಟು ನೀರಾಯ್ತಂದರೆ ದೋಸೆ ಮಾಡೋಕೆ ಕಷ್ಟ ಆಗ್ತದೆ. ಸೊ ನೋಡಿ ಹಾಕ್ಕೋಬೇಕು ನೀರನ್ನ. ರುಬ್ಬಿದ ಹಿಟ್ಟನ್ನು ಒಂದು ಬೌಲಿಗೆ ತಕ್ಕೊಳ್ಳೋಣ. ಈಗ ಹೀರೆಕಾಯಿ ಸಿಪ್ಪೆ ತೆಗಿಬೇಕು. ಸ್ವಲ್ಪ ಮೇಲ್ಮೇಲೆ ತೆಗೆದ್ರೆ ಸಾಕು, ಪೂರ್ತಿ ತೆಗಿಬೇಕಂತೇನಿಲ್ಲ. ಇದೇ ಥರ ನಾವು ಬದನೆಕಾಯಿ ಹಾಕ್ಕೊಂಡು ಮಾಡ್ಕೊಳ್ಬೋದು, ಸೌತೆಕಾಯಿ ಹಾಕ್ಕೊಂಡು ಈ ಥರ ದೋಸೆನ ಮಾಡ್ಕೊಳ್ಬೋದು, ಅವು ಮಸ್ತಾಗಿರ್ತವೆ. ಹೀರೆಕಾಯಿನ ಒಂದು ಮೀಡಿಯಮ್ ಸೈಜಲ್ಲಿ ಸ್ಲೈಸಾಗಿ ಮಾಡ್ಕೊಳ್ರಿ. ಇದೇ ಥರ ಬದನೆಕಾಯಿ ಮತ್ತು ಸೌತೆಕಾಯಿನೂ ಸಹಿತ ಮಾಡ್ಕೊಳ್ಬೇಕು. ನೋಡಿರಿ, ಈ ಥರ ಕಟ್ ಮಾಡ್ಕೊಂಡಿನಿ ನಾನು. ಅದೇ ಥರ ಬದನೆಕಾಯಿನೂ ಸ್ಲೈಸ್ ಮಾಡ್ಕೋಬೇಕು. ಒಂದು ಮೀಡಿಯಮ್ ಸೈಜಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲ ಥಿನ್ ಸೈಜ್ ಆದರೂ ಓಕೆ.
ನಿಮ್ಗೆ ಯಾವ ರೀತಿ ಮೀಡಿಯಮ್ ಸೈಜ್ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕಾಗ್ತದೆ. ಥಿನ್ ಸೈಜ್ ಅಂದರೆ ಬೇಗ ಕುಕ್ ಆಗ್ತದೆ. ಈಗ ಬದನೆಕಾಯಿ ಕಟ್ ಮಾಡ್ಕೊಂಡಾಯಿತು. ಇದನ್ನು ನೀರಲ್ಲಿ ಹಾಕಿಟ್ಕೊಳ್ಳೋಣ, ಇಲ್ಲಾಂದ್ರೆ ಕಪ್ಪಾಗ್ತವೆ. ಈ ದೋಸೆಗಳು ನಮ್ಮ ಮನೇಲಿ ತುಂಬ ಇಷ್ಟ. ಒಬ್ಬರಿಗೆ ಬದನೆಕಾಯಿ ದೋಸೆ ಇಷ್ಟ ಆದರೆ ಇನ್ನೊಬ್ಬರಿಗೆ ಸೌತೆಕಾಯಿ ದೋಸೆ ಇಷ್ಟ ಆಗ್ತದೆ, ಇನ್ನೊಬ್ರಿಗೆ ಹೀರೆಕಾಯಿ ದೋಸೆ, ಹೀಗೆ ಭಾಳ ರುಚಿ ಇರ್ತದೆ. ನೋಡಿರಿ, ಈ ಥರ ಕಟ್ ಮಾಡ್ಕೊಂಡು ನಾವು ಬದನೆಕಾಯಿ ಮತ್ತು ಹೀರೆಕಾಯಿನ. ಈಗ ದೋಸೆ ಮಾಡೋಕ್ಕೆ ಎಲ್ಲ ಪ್ರಿಪ್ರೇಷನ್ ಆಯಿತು. ಪ್ಯಾನ್ ಬಿಸಿ ಆದ ತಕ್ಷಣ 1 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಡಿಮೆ ಬೇಕನ್ನೋರು ಕಡಿಮೆನೂ ಹಾಕ್ಕೊಳ್ಬೋದು. ಈಗ ನೋಡಿರಿ, ಹಿಟ್ಟನ್ನ ಒಂದ್ಸತಿ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ಒಂದೊಂದೇ ಹೀರೆಕಾಯಿ ತೊಗೊಂಡು ಈಗ ಪ್ಯಾನಲ್ಲಿ ಚೆಂದಾಗಿ ಜೋಡಿಸ್ತಾ ಹೋಗಬೇಕು. ರೌಂಡ್ ಶೇಪಲ್ಲಿ ಎಲ್ಲ ಸ್ಲೈಸ್ಗಳು ಒಂದಕ್ಕೊಂದು ಅಂಟ್ಕೊಳ್ಳೋ ಹಾಗೆ ಜೋಡಿಸ್ತಾ ಹೋಗಬೇಕು, ಇಲ್ಲಾಂದರೆ ದೋಸೆ ಹರಿಯೋ ಚಾನ್ಸಸ್ ಇರ್ತದೆ. ನೋಡಿರಿ, ಈಗ ಈ ರೀತಿ ಜೋಡಿಸಾಯ್ತು. ನಿಮಗೆ ಸ್ಲೈಸ್ಗಳು ನೋಡೋ ಮಧ್ಯೆ ಗ್ಯಾಪ್ ಅನಿಸಿದರೆ ಅಲ್ಲಿ ಹಿಟ್ಟು ಹಾಕ್ಕೊಳ್ರಿ. ಇದಾದಮೇಲೆ ಪ್ಯಾನ್ನ ಮುಚ್ಚಿಡ್ರಿ ಸ್ವಲ್ಪ ಹೊತ್ತು, ಅಂದರೆ ಚೆಂದಾಗಿ ಕುಕ್ ಆಗಬೇಕದು. ಅದು ಹೀರೆಕಾಯಿನೂ ಬೇಯಬೇಕು, ಹಿಟ್ಟು ಬೇಯಬೇಕಲ್ಲ, ಹಂಗಾಗಿ ಸ್ವಲ್ಪ ಹೊತ್ತು ಚೆಂದಾಗಿ ಬೇಯಿಸ್ರಿ. ಈಗ ನೋಡಿರಿ, ಒಂದು ಸೈಡ ಆಲ್ಮೋಸ್ಟ್ ಬೆಂದದ. ಈಗ ಇದನ್ನು ನಾವು ತಿರುವಿ ಹಾಕ್ಕೊಳ್ಳೋಣಂತೆ ಇನ್ನೊಂದು ಸೈಡ್ ಬೇಯಿಸೋಕ್ಕೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಲ್ಲ, ಮಸ್ತ್ ಇರ್ತದೆ. ಇದೊಂಥರ ಬೋಂಡ ತಿಂದಂಗೆ ಫೀಲ್ ಅನ್ಸುತ್ತೆ ಇದು. ಹೀರೆಕಾಯಿ ಬೋಂಡ, ಬದನೆಕಾಯಿ ಬೋಂಡ, ಬಜ್ಜಿ ತಿಂತೀವಲ್ಲ ಆ ರೀತಿ ಫೀಲ್ ಅನ್ಸುತ್ತೆ. ಅದಿದ್ದು ಡೀಪ್ ಫ್ರೈ ಇರಲ್ಲ, ಆರೋಗ್ಯಕ್ಕೆ ಒಳ್ಳೇದು. ಹಂಗೆ ನೋಡಿದರೆ ಕಾಫಿ ಜೊತೆ ತಿಂತಾ ಇದ್ದಂತೂ ಮಸ್ತ್ ಇರ್ತದೆ ಕಾಂಬಿನೇಷನ್ ಇದು. ಈಗ ನಾನು ಹೀರೆಕಾಯಿ ದೋಸೆ ಆಯಿತು, ಬದನೆಕಾಯಿ ದೋಸೆ ಹಾಕೋತಿದ್ದೀನಿ. ಅದಕ್ಕೂ ಸೇಮ್ ಪ್ರೊಸೀಜರು. ಇದೇ ರೀತಿ ನೀವು ಸೌತೆಕಾಯಿ ದೋಸೆನೂ ಮಾಡ್ಕೊಳ್ಬೋದು, ಅದು ಮಸ್ತಾಗಿರ್ತದೆ. ಬೆಳಗಿನ ತಿಂಡಿಗೆ, ಟಿಫಿನ್ ಬಾಕ್ಸಿಗೆ ಮತ್ತು ಸಂಜೆ ಕಾಫಿ ಟೀ ಜೊತೆಗೆ ಚೆನ್ನಾಗಿರ್ತದೆ ಇದು. ಈಗ ಇದು ರೆಡಿ ಆಯಿತು ದೋಸೆ. ಈಗ ಸ್ವಲ್ಪ ಹೊತ್ತು ಲಿಡ್ನ ಮುಚ್ಚಿಡೋಣ. ಒಂದು ಸೈಡ್ ಚೆನ್ನಾಗಿ ಬೇಯ್ತು. ಇವಾಗ ಇನ್ನೊಂದು ಸೈಡ್ ತಿರುವಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ, ಯಾಕಂದರೆ ಇದರಲ್ಲಿ ಬದನೆಕಾಯಿನೂ ಬೇಯಬೇಕು, ಹಿಟ್ಟು ಸ್ವಲ್ಪ ಬೇಯಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಮ್ಮ ಬದನೆಕಾಯಿ ದೋಸೆನೂ ರೆಡಿ ಆಯಿತು.
ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬದನೆಕಾಯಿ ಮತ್ತು ಹೀರೆಕಾಯಿ ದೋಸೆ. ಈಗ ಬದನೆಕಾಯಿ ಮತ್ತು ಹೀರೆಕಾಯಿ ದೋಸೆ ತಿನ್ನಲಿಕ್ಕೆ ರೆಡಿ ಆಯಿತು. ಇದು ತುಪ್ಪದ ಜೊತೆಗೆ, ಬಟರ್ ಜೊತೆಗೆ, ಯಾವ್ದಾದ್ರು ಚಟ್ನಿ ಜೊತೆಗೆ ಬೇಕಾದ್ರೆ ತಿನ್ಬೋದು. ಇಲ್ಲ ಹಾಗೇನೂ ಚೆನ್ನಾಗಿರ್ತದೆ ಇದು. ಕಾಫಿ ಟೀ ಜೊತೆಗೆ ಹಾಗೇನೂ ತಿನ್ನೋಕ್ಕೂ ಚೆನ್ನಾಗಿರ್ತದೆ. ನೆಕ್ಸ್ಟ್ ವೀಡಿಯೋದಾಗೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗ್ತೀನಂತೆ. ಅಲ್ಲಿವರೆಗೂ ಬಾಯ್.